ಒಂದೊಂದೇ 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 ಬಿಚ್ಕೊಂಡು ಬರ್ತಾ ಇದೆ.
ಮದುವೆ ಆಗ್ಬಿಡೋಣವ.
1 ಗಂಟೆ. ದೇವ್ರೆ ಪ್ಲೀಸ್, ಎಲ್ಲಾದರೂ ಒಂದು ಕಡೆ ಒಂದು ತೆಂಗಿನಕಾಯಿ ಕೊಟ್ಬಿಡು ಸಾಕು ನಮಗೆ ಅನ್ನಿಸ್ತಾ ಇದ್ದಾರೆ. ತೆಂಗಿನಕಾಯಿ ಇದೆಲ್ಲ ಏನು ತಗೊಂಡಿಲ್ಲ. ನಮ್ಮ ಫಾಲೋವರ್ ಸಿಕ್ಕಿದ್ದಾರೆ. 2 ದಿನದಿಂದ ದೋಸೆ ಜ್ವರ ಇಟ್ಕೊಂಡು ಈಗ ದೋಸೆ ತಿನ್ನಕ್ಕೆ ಬಂದಿದ್ದೀರಾ, ನಿಮ್ಗೆ ಏನು ಅನ್ಸಲ್ವಾ madam? Guys, good in the evening and welcome back to my YouTube channel. I know, I know, last week ಎಲ್ಲ ನೀವೇನು ವ್ಲಾಗ್ಸೇ ನೋಡಿರಲ್ಲ ನನ್ನ ಕಡೆಯಿಂದ. That is because ಹಬ್ಬದಲ್ಲಿ ತುಂಬ ಬ್ಯುಸಿಯಾಗಿದ್ದೆ ಅಂತ ಅಲ್ಲ, ಸೋಂಬೇರಿತನ ಅಗೇನ್. ಯಾಕಂದರೆ ವೀಕೆಂಡ್ಸಲ್ಲೇ ನಾನು most of the vlogs shoot ಮಾಡೋಕ್ಕಾಗೋದು. ಬಟ್ ಅದೇ ವೀಕೆಂಡಲ್ಲಿ I chose to watch a K drama. Full ಒಂದು ಪೂರ್ತಿ ಸೀರೀಸ್ ಒಂದೇ ವೀಕೆಂಡಲ್ಲಿ ಮುಗಿಸಿದ್ದೀನಿ. ಅಂದರೆ ಸ್ಯಾಟರ್ಡೆ ನೈಟ್ ಸ್ಟಾರ್ಟ್ ಮಾಡಿ ಸಂಡೇ ಈವ್ನಿಂಗ್ ಅಷ್ಟರಲ್ಲಿ ಮುಗಿಸಿದ್ದೀನಿ. ಸೊ ಅದಕ್ಕೆ that was a much needed break ಅನ್ನಿಸ್ತು ನನಗೆ ಆಫ್ಟರ್ the break. So ಅದಾದಮೇಲೆ ವೀಕ್ ಡೇಸಲ್ಲಿ ವ್ಲಾಗ್ ಮಾಡೋ ಚಾನ್ಸಸ್ ಸಿಕ್ಕಿಲ್ಲ, ಯಾಕಂದರೆ ಮಮ್ಮಿಗೆ ಹುಷಾರಿರಲಿಲ್ಲ. If you follow me on Instagram, ನಿಮಗೆ ಗೊತ್ತಿರುತ್ತೆ, ನಾನು ಒಂದು ಸ್ಟೋರಿ ಹಾಕಿದ್ದೆ ದಟ್ ಮಮ್ಮಿಗೆ ಜ್ವರ ಇದೆ ಅಂತ. ಆ್ಯಂಡ್ ಆ ವೀಕೆಲ್ಲ ಹಾಗೆ ಹೊರಟೋಯ್ತು. ನೆವರ್ದಲೆಸ್, ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಕ್ಲೀನಿಂಗ್ ಮಾಡೋಕ್ಕೆ ಇಟ್ಕೊಂಡಿದ್ದಕ್ಕೆ ಇವತ್ತು ಸಾಯಂಕಾಲ ನಮ್ಮ ಮನೆ ಪೂರ್ತಿ ಕ್ಲೀನಾಗಿ ಹಬ್ಬಕ್ಕೆ ತಯಾರಾಗಿದೆ. ಆ್ಯಂಡ್ ನಾವು ಏನೂ ತೊಗೊಂಡು ಬಂದಿಲ್ಲ ಹಬ್ಬಕ್ಕೆ ಅಂತ. ಇವಾಗವರೆಗೂ ಒಂದು ಫ್ರೂಟ್, ಒಂದು ಹಾರ ಏನೂ ತಂದಿಲ್ಲ. ಅದಕ್ಕೆ ಇವಾಗ ಹೋಗ್ತಿದ್ದೀವಿ ನಾವು ಶಾಪಿಂಗ್ ಮಾಡೋಕ್ಕೆ, ಹಬ್ಬದ ಶಾಪಿಂಗ್ ಮಾಡೋಕ್ಕೆ. ಆ್ಯಂಡ್ ಊಟ ಮಾಡಬೇಕು. ಬಟ್ ನಮಗೆ ಚಪಾತಿ ಮಾಡಿಕೊಂಡು ಬೆಂಡೆಕಾಯಿ ಪಲ್ಯದ ಜೊತೆ ತಿನ್ನೋಕ್ಕೆ ಮೂಡಿಲ್ಲ. ಅದಕ್ಕೆ CTRಗೆ ಹೋಗ್ಬಿಟ್ಟು ದೋಸೆ ತಿಂದ್ಬಿಟ್ಟು, ಯಾಕಂದರೆ ದೋಸೆ ತಿಂದು ತುಂಬ ದಿನ ಆಗಿದೆ CTRನಲ್ಲಿ, ತಿಂದ್ಬಿಟ್ಟು ಅದಾದಮೇಲೆ ನಾವು ಮಲ್ಲೇಶ್ವರದಲ್ಲಿ ಹಂಗೆ ಶಾಪಿಂಗ್ ಮಾಡಿಕೊಂಡು ಇಳ್ಕೊಂಡು ಬರ್ತೀವಿ. ಸೊ ಬನ್ನಿ, ನಿಮ್ಮನ್ನೂ ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ಇವತ್ತು ನಾವು ಎಷ್ಟೊಂದು ದಿನ ಆದಮೇಲೆ ಲೈವಿಗೆ ಬಂದಿದ್ವಿ ಇವಾಗ ಒಂದು ಸ್ವಲ್ಪ ಹೊತ್ತು ಮುಂಚೆ. I hope ನೀವು ಆ ಲೈವ್ ನೋಡಿರ್ತೀರಾ ಅಂತ. ಹೋಗೋಣ ಮಲ್ಲೇಶ್ವರಂಗೆ?
ಹ್ಞೂ, ಹೋಗೋಣ.
ಏನೇನು ತೊಗೋಬೇಕು ಹೇಳು?
ಅಲ್ಲಿ ಹೋದ್ಮೇಲೆ ಏನೇನು ಅಂತ ಎಲ್ಲನೂ ಹೇಳ್ತೀನಿ. ಸದ್ಯಕ್ಕೆ ಪೂಜೆ ಐಟಮ್ಸ್ಗಳು, ಫ್ರೂಟ್ಸು, ಹೂವು ಎಲ್ಲ ತರಬೇಕು. ನಿನ್ನೆ ಜ್ವರ ಬಿದ್ದಿದ್ರಿಂದ ನಾವೇನು ಶಾಪಿಂಗ್ ಮಾಡಿಲ್ಲ. ಇವತ್ತು ಹೋಗ್ತಾ ಇದ್ದೀವಿ. ಇವತ್ತಿಂದ ಶುರು ನಮ್ಮ ಹಬ್ಬ.
ಓಕೆ, let's go. ಬನ್ನಿ ಗೈಸ್, ಹೋಗೋಣ. ಬಿಸಿ ಆಯ್ತು, ಹುಷಾರು. 2 ದಿನದಿಂದ ದೋಸೆ ಜ್ವರ ಇಟ್ಕೊಂಡು ಈಗ ದೋಸೆ ತಿನ್ನಕ್ಕೆ ಬಂದಿದ್ದೀರಾ, ನಿಮ್ಗೆ ಏನು ಅನ್ಸಲ್ವಾ ಮೇಡಮ್?
ಏನು ಅನ್ಸಲ್ಲ. ಏನು ಬಂದರೂ ತಿನ್ನೋದು ತಿಂತಾ ಇರ್ಬೇಕು ಅಷ್ಟೇ.
ತಿನ್ಬೇಕು, ಚೆನ್ನಾಗಿರ್ಬೇಕು, ತಿರುಗ್ಬೇಕು ಅಷ್ಟೇ.
ಹುಷಾರಿಲ್ಲ ಅಂತೆಲ್ಲ ಬಿಟ್ಕೊಳ್ಳೋಕ್ಕಾಗಲ್ಲ.
ಹಾ, ಗಮ್ಮಂತ ಇದೆ ಕೋಳಿ ಬಜ್ಜಿ. ಅಮ್ಮ, ದೋಸೆ ಇದ್ದಿದ್ದು ನಾವು ವೀಡಿಯೋನೇ ಮಾಡಿಲ್ಲ.
ಬೇಡ ಬೇಡ.
ತಿಂದಾದ್ಮೇಲೆ ಮಾಡ್ತೀನಿ.
ತಿಂದಾದ್ಮೇಲೆ ಖಾಲಿ ಪ್ಲೇಟ್.
ಯಾರು ಬಂದು ದೋಸೆ ತಿಂದು ಕಾಫಿ ಕುಡ್ದಿಲ್ಲ ಅಂದರೆ ಏನು?
ಬಂದಿದ್ದಕ್ಕೆ ಅರ್ಥನೇ ಇಲ್ಲ.
ಇನ್ಕಂಪ್ಲೀಟ್. ಸೊ ಸ್ಟ್ರಾಂಗ್ ಕಾಫಿ ಹಾಕ್ಸಿದ್ದೀವಿ ನಾವು. Let's have coffee. ಅದಾದಮೇಲೆ ಏನು?
ಶಾಪಿಂಗು. ಬೇಗ ಬೇಗ ಕುಡಿ.
ತಿಂದ್ಮೇಲೆ ಲಿಟ್ರಲಿ ಇವಾಗ ಮನೆಗೆ ಹೋಗಿ ಮನ್ಕೊಳ್ಳೋಣ ಅನ್ನಿಸ್ತಾ ಇದೆ. But no, we have to do shopping, ಯಾಕಂದರೆ ನಾಳೆ ಹಬ್ಬ. ಆ್ಯಂಡ್ ಇವಾಗ ನಮ್ಮ ಏಟ್ ಕ್ರಾಸ್ ನೋಡಿ, ಏನು ಲಕ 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 ಹೊಳಿತಾ ಇದೆ.
ಇಲ್ಲ ಇಲ್ಲ,
ಎಲ್ಲ ಹಬ್ಬದ ಪ್ರಭಾವ. ಆ್ಯಂಡ್ ಇವಾಗ ನಾವು ದೇವ್ರಿಗೆ ಕೈ ಕಾಲು ಎಲ್ಲ ಯಾವತ್ತೂ ಹಾಕಿಲ್ಲ.
ಸುಮ್ಮನಿರು, ಅಲ್ಲಿ ತಗೊಂಡ್ಮೇಲೆ ಹೇಳು.
ಅದನ್ನೇ ಹೇಳ್ತಿದ್ದೀನಿ, ನೋಡೋಕ್ಕಂತ ಹೋಗ್ತಾ ಇದೀವಿ. ನಮ್ಮ ಹೋಮ್ ಮಿನಿಸ್ಟರ್ ಏನು ಹೇಳ್ತಾರಂತ ಗೊತ್ತಿಲ್ಲ. ತೇಜು ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಾವನ, ಅಕ್ಕ ಬನ್ನಿ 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 ಅಂತ ಹಿಂದೆನೇ ಬಿದ್ದವನೆ. ಸೊ ಹೋಗ್ಬಿಟ್ಟು ನೋಡೋಣ ಹೆಂಗಿರುತ್ತೆ ಅಂತ. ನಾವು ಯಾವತ್ತೂ ಹಾಕಿಲ್ಲ. ಸೊ let's see if ನಮ್ಮ ಹೋಮ್ ಮಿನಿಸ್ಟರು ತಗೋಬೇಕು ಅಂತಾರ ಬೇಡ ಅಂತಾರ ಅಂತ.
ಅಲ್ಲಿ ನೋಡಿ ನೋಡಿ ಮನ್ಸಿಗೆ ಒಪ್ಪಿಗೆ ಆದರೆ ಓಕೆ, ಇಲ್ಲ ಅಂದರೆ ನಾವು.
ಗಾಡಿಗಳು ಓಡಾಡೋಕ್ಕಾಗಲ್ಲ. ಈ ಹಬ್ಬದ ಟೈಮಲ್ಲಿ ಯಪ್ಪ ಗುದ್ದೇ ಬಿಡ್ತಾರೆ ಅನ್ಕೊಂಡೆ. ಮಲ್ಲೇಶ್ವರದ ಈ ರೋಡಲ್ಲಿ ಗಾಡಿಗಳೇ ಓಡಾಡೋಕ್ಕಾಗಲ್ಲ. ಇಲ್ಲಿ ನೋಡಿ ಗಾಡಿ ಪರಿಸ್ಥಿತಿ, ರೋಡ್ ಪರಿಸ್ಥಿತಿ, ಸಾರಿ. ನಮ್ಮ ಫಾಲೋವರ್ ಸಿಕ್ಕಿದ್ದಾರೆ.
ಚೆನ್ನಾಗಿದ್ದೀರಾ?
ಚೆನ್ನಾಗಾಯ್ತು.
ಚೆನ್ನಾಗಿ ಹೊಡ್ಕೊಂಡ್ ಬಂದಿದ್ದಾರೆ.
ನೋಡಿ, ಅವ್ರ ಫ್ರೆಂಡ್ ಸಿಕ್ಕವ್ರೆ, ಮಾತಾಡಿಸ್ತಾವ್ರೆ.
ಎಲ್ಲೋ ಗೊತ್ತಾಗ್ಲಿಲ್ವೇನೋ ಅನ್ಕೊಂಡೆ. ಇವರಿಬ್ರು ನನ್ನ ಫ್ರೆಂಡು, ಇವ್ರು ನನ್ನ ಫ್ರೆಂಡು, ಇವ್ರು ಇವ್ರ ತಂಗಿ.
ಫ್ರೆಂಡ್ ಅವ್ರ ತಂಗಿ. ಯೂಟ್ಯೂಬ್ಗೆ ಹಾಕ್ತೀನಿ.
ಏನಿಲ್ಲ, ಯೂಟ್ಯೂಬ್ಗೆ ಹಾಕ್ತೀವಿ ಅಷ್ಟೇ. ವ್ಯಾಪಾರ ಮಾಡ್ತಾ ಇರಿ, ಬನ್ನಿ.
ಮೇಡಮ್, ಬರೋಣ.
ಅಗರಬತ್ತಿ, ಸಾಂಬ್ರಾಣಿ.
ಹಾಂ, ಬೇರೆ ಕೊಡಿನ ಸ್ವಲ್ಪ ಹೆವಿದು ಕೊಡಿನ, ಚೆನ್ನಾಗಿರೋ ಕೊಡಿನಾ? ಮಳೆ ಬರ್ತದೆ ನೋಡಿ ಮಮ್ಮಿ, ಏನು ನೋಡಿ.
ಇದು ಹಾಕಿದ್ರೆ ಲುಕ್ಕ ಕಾಣುತ್ತೆ.
ನೀನು ಅದಾಕ್ಬೇಕಾ?
ಏನೋ ಮಾಡ್ತಾರೆ ಗೈಸ್ ಇವರು. ಇವನು ಇಲ್ಲೊಬ್ಬ, ಇನ್ನೊಬ್ಬ ಬರ್ತಾನೆ, ಏನೋ ಹುಡುಕ್ತಾನೆ.
ಇದೆಷ್ಟಿದು ಕೊಂಡೆ? ಹ್ಞೂ.
ತೋರ್ಸು. ಕಲರ್ ಬೇರೆ ಇರಲ್ವಾ? ಇದೊಂಥರ ಸ್ವಲ್ಪ ಜಾತ್ರೆ ಕಲರ್, ರೆಡ್ ಆ್ಯಂಡ್ ವೈಟ್ ನೋಡು.
ನೋಡುವ.
ಮುತ್ತಿನ
ಕಿರೀಟನ
ಹ್ಞೂ.
ಅದೇ ಥರ ಸರನ ತಗೋಬೇಕು.
ಇದನ್ನ ಇಸ್ಕೋ. ಹಾಂ, ಎಳಿ ಅದು. ಇದು ಬೇಡ ಬೇಡ ಅದು.
ಇದು.
ಮಮ್ಮಿ, ಇಷ್ಟೇನಾ ಇರೋದು?
ಹ್ಞೂ.
ಬೇರೆ ಇಲ್ವಾ ಬೈ ಇದು ಕಿರೀಟಗಳು?
ನಮ್ದು ಹೋದ ವರ್ಷದ ಫೋಟೋ ಇಲ್ವಾ? ಹೋದ ವರ್ಷ.
ಚೆನ್ನಾಗೈತೆ.
ಎಷ್ಟದು?
ಪಿಂಕ್ ಬದಲು ರೆಡ್ ಇದ್ದಿದ್ರೆ ಚೆನ್ನಾಗಿರ್ತೈತೆ ಇಲ್ವಾ? ಪಿಂಕ್ ಬದಲು ರೆಡ್ಡು.
ಅದೇ ಕಾಂಬಿನೇಷನ್.
1290.
ಹ್ಞೂ, ಏನಪ್ಪ ಹಿಂಗೆ ಹೇಳ್ತಾರೆ ರೇಟು? ಏನಪ್ಪ ಕೊಡೋದು?
ಇದೆಲ್ಲ ಸೆಟ್ಟಾ?
ಹೌದು.
ಹ್ಞೂ, ಅದು ಮುಖವಾಡಕ್ಕೆ ಹಾಕೋಕ್ಕಾಗಲ್ಲ, ತೆಂಗಿನಕಾಯಿಗೆ ಹಾಕೋದು ಅದೆಲ್ಲ. ಇವೇನ?
ಪ್ರಿಟಿ ಪ್ರಿಟಿ ಐಟಮ್ಸ್ ಇದೆ ನೋಡಿ.
ಚೆನ್ನಾಗಿ ಕಾಣ್ತದೆ ಅಡ್ರೆಸ್. ನೀವು ಮಲ್ಲೇಶ್ವರಕ್ಕೆ ಬಂದು ಈ ಅಂಗಡಿ ನೋಡ್ಬೇಕಂದ್ರೆ ಇಲ್ಲಿಗೆ ಬರ್ಬೋದು, ಎವರ್ಶೈನ್ ಡಿಪಾರ್ಟ್ಮೆಂಟಲ್ಸ್.
ಕೊಡೋ ಭಯ ಕೊಡ್ತೀನಿ ನಮ್ಮ
ಈ ಥರದೇ ತೊಗೊಳ್ಳೋಣ ಅಂದರು ಮಮ್ಮಿ, ಆದರೆ ಇವರಿಬ್ರು ಏನೋ ಚೆನ್ನಾಗಿ ಕಾಣಲ್ಲ ಅಂದರು.
ಹ್ಞೂ.
ಹ್ಮ್, ಕಾಣೋದೇ ಇಲ್ಲ ಬಾ.
ಹ್ಞೂ ಹ್ಞೂ ಬೀಡ ಪಾರ್ಟಿ ನಡಿ. ಥೂ, ಅದು ಎಷ್ಟು ಬೀಡ ತಿಂತಾರೆ ಗೊತ್ತಾ ಗೈಸ್ ಇವರು. ಇವನೊಬ್ಬ ಇವನೊಬ್ಬ ನೋಡಿ, ಮೂತಿ ನೋಡಿ ಹೆಂಗೈತೆ, ಬರೀ ಬೀಡ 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 ಹಾಕೊಂಡೇ ಇರ್ತಾರೆ.
ಮಳೆ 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 ನನೀರಿ ಮನೆಗೆ.
ಅದು ಯಾಕೆ ಹಂಗೆ ಬೀಡ ತಿಂತೀಯ ಅಂತ?
ಬೀಡನಾ?
ಸ್ವಲ್ಪ ಮಣ್ಣು ತಿನ್ನು, ಮಣ್ಣು ಮಣ್ಣು ನೋಡು.
ಥೋ, ಬೈಕೊಂಬಿಟ್ಟಪ್ಪ ನಾನು. ಯಪ್ಪ.
ಲಿಟ್ರಲಿ ಆ ಅಂಗಡಿಯಿಂದ ಆಚೆ ಬಂದಾಗಿಂದ ಸ್ಟಾರ್ಟ್ ಆಗಿರೋದು ಮಳೆ. ಮಳೇಲಿ ನೆನ್ಕೊಂಡು ನೆನ್ಕೊಂಡೆ ನಾವು ಶಾಪ್ ಮಾಡಿದ್ದೀವಿ. ನನ್ನ ಹತ್ರ ಈ ಎರಡು ವಸ್ತು ಇದೆ. ಅಯ್ಯೋ, ಒದ್ದೆ ಆಗೋಯ್ತು ಕ್ಯಾಮ್ರಾ. ಈ ಎರಡಿದೆ, ಸಾಮಂತಿಗೆ ಹೂವು ಮತ್ತು ವೀಳ್ಯದೆಲೆ. ಮಿಕ್ಕಿದ ಮಮ್ಮಿ ಹತ್ರ ಇದೆ. ಇವಾಗ ಗಾಡಿ ತೊಗೊಂಡು ಮಮ್ಮಿನ ಕರ್ಕೊಂಡು ಫಸ್ಟು ಮನೆಗೆ ಹೋಗಬೇಕು. ಅವ್ರು ಇವಾಗ ತಾನೇ ಜ್ವರದಿಂದ ಎದ್ದಿದ್ದಾರೆ. ನೆನ್ ತಿರ್ಗಾ ಜ್ವರ ಬಂದ್ಬಿಡುತ್ತೆ ಅಂತ ನನ್ನ ಭಯ. ಫಸ್ಟು ಮನೆಗೆ ಕರ್ಕೊಂಡು ಹೋಗೋಣ, ವ್ಲಾಗ್ ಅಲ್ಲಿ ಕಂಟಿನ್ಯೂ ಮಾಡ್ತೀನಿ. ಹಂಗೋ ಹಿಂಗೋ ಹಿಂಗೋ ಮನೆಗೆ ಬಂದ್ವಿ ನೆನ್ಕೊಂಡು ಚೆನ್ನಾಗಿ. It's just God's way of telling ನೀವು ಮಕ್ಕಳೆಲ್ಲ ಬೇವರ್ಸಿ ಮಕ್ಕಳು ಅಂತ. ಯಾಕಂದರೆ ನನಗೋಸ್ಕರ ಒಂದು ಸಾಸಿವೆ ಕಾಳಷ್ಟು ಶಾಪಿಂಗ್ ಮಾಡಿಲ್ಲ ನೀವು, ನೀವು ಮಾತ್ರ ಚೆನ್ನಾಗಿ ತಿನ್ಕೊಂಡು ಕೂತಿದ್ದೀರಾ ಅಂತ. ರೈಟ್ ಆನ್ ಟೈಮ್ ಗೊತ್ತಾ, ನಾವು ತಲೆ ಕಾಲು ಕೈಯೆಲ್ಲ ತೊಗೊಂಡು ಆಚೆ ಬರ್ತೀವಿ, ಜೋರು ಮಳೆ. ನಾನೇನಾದ್ರು ಮಾಡುವಾಗಲೇ ಇವಳು ಸೌಂಡ್ ಮಾಡಬೇಕು. ಸೊ ಹಾಗಾಗಿ ನಾವು ಜಾಸ್ತಿ ಏನೂ ತೊಗೊಳಕ್ಕಾಗಲಿಲ್ಲ. ಫ್ರೂಟ್ಸ್ ಒಂದು ಸ್ವಲ್ಪ ತೊಗೊಂಡ್ವಿ, ಮತ್ತು ಹೂವು ಒಂದು ಸ್ವಲ್ಪ ತೊಗೊಂಡ್ವಿ, ಆ್ಯಂಡ್ ಬಾಳೆ ಎಲೆ, ಮಾವಿನ ಸೊಪ್ಪು. ನಮ್ಮ ಮಾತೃಶ್ರೀ ಅವರು ಇವಾಗ ಜ್ಞಾಪನಿಸ್ತಾ ಇದ್ದಾರೆ, ತೆಂಗಿನಕಾಯಿ ಇದೆಲ್ಲ ಏನೂ ತೊಗೊಂಡಿಲ್ಲ. ಯಾ, ಕಾಕನ ಹತ್ರ ಇರುತ್ತೆ, ಹೋಗಿ ತೊಗೊಂಬರೋಣ.
ಅವನೆಲ್ಲಿ ಎಷ್ಟು ಟೈಮು ಆಗಲೇ ಅವ್ನು ಕ್ಲೋಸ್ ಮಾಡಿರ್ತಾನೆ, ಬೆಳಗ್ಗೆ 6 ಗಂಟೆಗೆ ತೆಗಿತಾನೆ.
ಅಂಕಲು ಮನೇಲಿ ಇರ್ತಾರೆ ತಾನೆ?
ಅವನ ಹತ್ರ ಕಳ್ಸೋಕ್ಕಾಗಲ್ಲ.
ಸ್ವಿಗ್ಗಿ, ಝೊಮ್ಯಾಟೊ, ಜೆಪ್ಟೋ, ಬ್ಲಿಂಕಿಟ್ ಅದ್ರಲ್ಲಿ ನೋಡೋಣ ಇರುತ್ತೆ. ಎನಿವೇಸ್, ಏನೋ ಒಂದು ಅರೇಂಜ್ ಮಾಡಬೇಕು. ಬಟ್ ಇವಾಗ ನಾವು ಇಲ್ಲಿರೋ ಈ ಹೂವು, ಸಾಮಂತಿಗೆ ಹೂವು ಮತ್ತು ರೋಸ್ ಹೂವು ಕಟ್ಟಬೇಕು. ಆ ಕೆಲಸ ಶುರು ಮಾಡ್ಕೊಳ್ಳೋಣ, ಓಕೆನಾ? ನಿಮ್ಮಿ ತೇಜು ಮತ್ತು ತೇಜಪ್ಪ ಮತ್ತು ಹರೀಶ ಮೂರು ಜನನೂ ಬರ್ತಾರ ಅಥವಾ ಇಬ್ಬರು ಬರ್ತಾರ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವ್ರು ಇನ್ನೂ ಎರಡು ಮನೇಲಿ ಸೀರೆ ಉಡಿಸ್ತಿದಾರಂತೆ. ಸೊ ಅದನ್ನು ಮುಗಿಸ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ನಮ್ಮ ಕೆಲಸ ನಾವು ಮಾಡಿ, ನಾನೇ ಅವಳನ್ನ ಒಂದಿನ ಮನೆಯಿಂದ ಆಚೆ ಹಾಕ್ತೀನಿ ದೇವರಾಣೆ. ಅಷ್ಟರಲ್ಲಿ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ. ಅವ್ರು ಬಂದಮೇಲೆ ಸೀರೆ ಉಡ್ಸೋದನ್ನ ನಾನು ಇನ್ಸ್ಟಾಗ್ರಾಮ್ಗೆ ಸ್ಟಾಪ್ ಮೋಷನ್ ಮಾಡಬೇಕು. ಅದಕ್ಕೆ ಎರಡು ಟ್ರೈಪಾಡ್ ನಿಮಗೆ ತೋರಿಸೇ ಇಲ್ಲ ನಾನು. ಇದೊಂದು ಟ್ರೈಪಾಡ್ ಇವಾಗ ತರಿಸಿದೆ. ಯಾವಾಗ ಬಂತು? ಟ್ಯೂಸ್ಡೇ ಬಂತು. ಸೊ ಟೂರ್ ಕೊಡ್ತೀನಿ, ಇದು ಹೆಂಗಿದೆ ಅಂತ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ. Plans have been changed guys, ಯಾಕಂದರೆ ತೆಂಗಿನಕಾಯಿ is very very important for the ಪೂಜೆ. ನಾವು ಸೀರೆನೂ ಇವಾಗಲೇ ಉಡ್ಸ್ತಾ ಇರೋದ್ರಿಂದ ಬೇರೆ ಏನಾದರೂ ಸರಿ, ಮಾವಿನ ಎಲೆ, ಬನಾನಾ ಲೀಫ್ ಅದೆಲ್ಲ ಬೆಳಗ್ಗೆ ಪೂಜೆ ಆದಮೇಲೂ ತೊಗೋಬೋದು. ಬಟ್ ತೆಂಗಿನಕಾಯಿ ಇಲ್ಲದೆ ಪೂಜೆನೇ ಮಾಡೋಕ್ಕಾಗಲ್ಲ. ಅದಕ್ಕೆ ಇವಾಗ ಹುಡ್ಕೊಂಡು ಹೊರಟಿದ್ದೀವಿ. 11 ಗಂಟೆ. ದೇವರೇ ಪ್ಲೀಸ್.
ಗೈಸ್, ನಾವು ಲಿಟ್ರಲಿ ಒಂದು ಜಾಗದಿಂದ ಒಂದು ಜಾಗಕ್ಕೆ ಹೆಂಗೆ ಓಡಿದ್ದೀವಿ ಇವಾಗ ಅಂತಂದರೆ, ದೇವ್ರ ದಯದಿಂದ ನಮ್ಮ ಮನೆಯಿಂದ ಒಂದು ಸ್ಟ್ರೈಟ್ ರೋಡ್ ಹೋಗಿ ರೈಟ್ ತಿರುಗಿದ ತಕ್ಷಣ ಒಂದು ಪುಟ್ಟು ಅಂಗಡಿ ಇತ್ತು. ಅಲ್ಲಿ ಕೇಳಿದ್ವಿ ತೆಂಗಿನಕಾಯಿ ಇದೆಯಾ ಅಂತ. ಸದ್ಯ ಅಲ್ಲಿತ್ತು. ಅಲ್ಲಿಂದ ಆರಿಸ್ಕೊಂಡು ಮತ್ತು ನಮ್ಮ ಮನೆ ಹತ್ರ ಒಂದು ಸ್ವಲ್ಪ ದೂರದಲ್ಲಿ ಸರ್ಕಲ್ ಇದೆ. ಸೊ ಅಲ್ಲಿ ಏನಾದರೂ ಬಾಳೆ ಎಲೆ ಸಿಗುತ್ತಾ ಅಂತ ಹೋದ್ವಿ. ಅಲ್ಲಿ ಇತ್ತು, ಬಟ್ ಎಲ್ಲ ಆರಿಸ್ಕೊಂಡ್ಬಿಟ್ಟಿದ್ರು, ಚೆನ್ನಾಗಿರೋದು, ಚೆನ್ನಾಗಿಲ್ದೇ ಇರೋದಿತ್ತು. ಸರಿ, ಇಲ್ಲಿ ತನಕ ಬಂದ್ಬಿಟ್ಟಿದ್ದೀವಿ, ಮಲ್ಲೇಶ್ವರಕ್ಕೆ ಮಾರ್ಕೆಟ್ಗೆ ಹೋಗಿ ನೋಡ್ಬಿಡೋಣ ಅಂತ ಅಲ್ಲಿ ಹೋದ್ವಿ. ಆ್ಯಂಡ್ ಅಲ್ಲಿ ಹೋಗ್ತಾ on the way Reliance Digital, Reliance Trends ಅನಿಸುತ್ತೆ, ಅಲ್ಲೇ ಎಷ್ಟೊಂದು ಬಾಳೆ ಎಲೆ ಇತ್ತು, ಬಾಳೆ ಕಂಬ ಚೆನ್ನ ಚೆನ್ನಾಗಿರೋದಿತ್ತು. ಸೊ ಅಲ್ಲೇ ತೊಗೊಂಡು ನಾವು ಅಲ್ಲಿಂದ ಮಾರ್ಕೆಟ್ಗೆ ಹೋಗಿ ಪೊಮೊಗ್ರಾನೆಟ್ ಒಂದು ತಂದಿರಲಿಲ್ಲ, ಅದನ್ನು ತೊಗೊಂಡು ಬಂದ್ವಿ ಇವಾಗ. ಆ್ಯಂಡ್ ಅಲ್ಲಿ ನಾನು ಗಾಡೀಲಿ ಇಟ್ಬಿಟ್ಟಿದ್ದೆ ಫೋನ್ನ, ಹರಿಬರಿಲಿ ಹೋದ್ನಲ್ಲ, ಅದಕ್ಕೆ ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಬಟ್ ಯಾ, ಸದ್ಯ ಲಾಸ್ಟ್ ಮೂಮೆಂಟ್ ಆದರೂ ಎಲ್ಲ ಸಿಕ್ತು. ಆ್ಯಂಡ್ ಮಾವಿನ ಸೊಪ್ಪು ಕೂಡ ಸಿಕ್ತು. ಇವಾಗ ತೋರಣ ಹಾಕಿ ಹೂವು ಕಟ್ಟಿ ರೆಡಿ ಮಾಡೋಣ ಬನ್ನಿ. ಬಾಯ್ಸ್ ಬರೋಷ್ಟೊತ್ತಿಗೆ ಎಲ್ಲ ನಾವು ರೆಡಿ ಮಾಡಿಕೊಂಡ್ರೆ ಅವ್ರು ಬಂದಿದ ತಕ್ಷಣ ಸೀರೆ ಉಡ್ಸ್ಬೋದು. ಓಕೆನಾ? Let's start. ಏನು ಗೊತ್ತಾ, ನನಗೆ ಏನಾದರೂ ಕೆಲಸ ಮಾಡೋಕ್ಕೆ ಮುಂಚೆ ಈ ಥರ ಪಾತ್ರೆ ತೊಳೆಯೋದಾಗಿರಲಿ ಅಥವಾ ನಾರ್ಮಲ್ ಕೆಲಸ ಎಲ್ಲಿ ನಮ್ಮ ಕಾನ್ಸಂಟ್ರೇಷನ್ ಏನು ಬೇಕಾಗಿರಲ್ವಲ್ಲ, ಆ ಥರ ಕೆಲಸ ಮಾಡೋಕ್ಕೆ ಮುಂಚೆ ಒಂದು ಒಳ್ಳೆ ಫಿಲಮು ಅಥವಾ ಏನಾದರೂ ಒಂದು ಪ್ರೋಗ್ರಾಮ್ ಟಿವಿಲಿ ಓಡ್ತಾ ಇರಬೇಕು. ಆ್ಯಂಡ್ ಫೋನಲ್ಲೂ ಯಾವುದಾದ್ರೂ ಒಂದು ಒಳ್ಳೆ ಯೂಟ್ಯೂಬ್ ವೀಡಿಯೋನೋ ಅಥವಾ ವೆಬ್ ಸೀರೀಸೋ ಸಿಕ್ಬಿಡಬೇಕು. ಆವಾಗಲೇ ನನಗೆ ಸಮಾಧಾನ. ಅದು ನೋಡ್ತಾ ನೋಡ್ತಾ ಬೇಗ ಬೇಗ ಮುಗಿಸ್ಬಿಡ್ತೀನಿ. ಆ್ಯಂಡ್ ಇಲ್ಲಿ ಕೂಡ ನಮ್ಮ ಮಮ್ಮಿ 2 ಮೊಳ ಕಟ್ಟಕ್ಕೆ ಹೇಳಿದರು ಅಷ್ಟೇ, ಕಟ್ಟಿ ಮುಗಿಸ್ದೆ. ಅಷ್ಟರಲ್ಲಿ ನಮ್ಮ ಬಾಯ್ಸ್ ಬಂದರು. ಬಂದ ತಕ್ಷಣ ನಮ್ಮ ಮಮ್ಮಿ ಸೀರೆ ಕೊಟ್ಟರು. ಇದು ಕ್ರೇಪ್ ಸಿಲ್ಕ್ ಆಗಿತ್ತು. ಆ್ಯಂಡ್ ಹರೀಶ ಇದನ್ನು ಮುಟ್ಟಿದ ತಕ್ಷಣ ಹೇಳ್ಬಿಟ್ಟ, ಇದರಲ್ಲಿ ಕುತ್ಕೊಳ್ಳುತ್ತಾ ಇಲ್ವಾ ಗೊತ್ತಿಲ್ಲ ಆಂಟಿ, ಕುತ್ಕೊಳ್ಳಲ್ಲ, ಚೆನ್ನಾಗಿ ಕುತ್ಕೊಳ್ಳಲ್ಲ ಅಂತ ಅಂದ. ನಮ್ಮ ಮಮ್ಮಿ ಹೋಗ್ಲಿ ಟ್ರೈ ಮಾಡು ಅಂತಂದರು. ಆಮೇಲೆ ಏನಾಗುತ್ತೆ ವ್ಯವಸ್ಥೆ ಅಂತ ನೀವು ಮುಂದೆ ನೋಡ್ತೀರಾ ಈ ವ್ಲಾಗ್ನಲ್ಲಿ. ಬಟ್ ಅವ್ನು ಬಂದ ತಕ್ಷಣ ಎಲ್ಲ ರೆಡಿ ಮಾಡ್ಕೊಂಡ. ಲಾಸ್ಟ್ ಇಯರು ಅವರು ಸೀರೆ ಉಡ್ಸೋಕ್ಕೆ ಯೂಸ್ ಮಾಡಿದಂಥ ಕೋಲ್ ಇರ್ಬೋದು ಅಥವಾ ಟೈಲ್ ದಾರ ಇರ್ಬೋದು, ಅದೆಲ್ಲ ನಾವು ಎತ್ತಿಟ್ಟಿದ್ವಿ. ಸೊ ಅದನ್ನೆಲ್ಲ ಎತ್ತಿ ರೆಡಿ ಮಾಡಿ ಇಟ್ಕೊಂಡಿದ್ವಿ ನಾವು. ಸೀರೆ ನರ್ಗೆ ಎಲ್ಲ ಹಿಡಿದು ಕಂಪ್ಲೀಟ್ ಆಯಿತು. ಅದು ಆಲ್ಮೋಸ್ಟ್ ಸೆಕ್ಯೂರ್ ಮಾಡ್ಕೊಂಡು ಇವಾಗ ಕಳ್ಸೋ ಚೊಮ್ನ ಮತ್ತು ಏನು ನಾವು ಯೂಸ್ ಮಾಡೋಂಥ ಬಿಂದಿಗೆನ ಸೆಕ್ಯೂರ್ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಕಿಯೋಸ್ ನೋಡಿ, ಅಲ್ಲಿ ಅವ್ರು ಕಷ್ಟಪಡ್ತವ್ರೆ, ಇಲ್ಲಿ ಇವ್ರು ಕುತ್ಕೊಂಡು ಮಾತಾಡ್ತವ್ರೆ. ಇವರಿಬ್ರಿಗೂ ಸುಮ್ಮನೆ ನೋಡಿ.
ಅವಳಿಗೆ ಮಸಾಜ್ ಮಾಡಿದ್ರೆ ಸಾಕು.
ಅವಳು ಹರಿಕತೆ ಕೇಳ್ದಂಗೆ ಕುತ್ಕೊಂಡವಳೆ ನಮ್ಮೆಲ್ಲರ ಮಧ್ಯೆ ನಿದ್ದೆ ಮಾಡಿದೆ. ಇವನ್ ಮಸಾಜ್ ಬೇರೆ ಮಾಡ್ತವನೆ. ಇಂಥವ್ರು ಒಬ್ಬರು ಸಿಕ್ಬಿಟ್ರೆ ಸಾಕು ಸ್ವೀಟಿಗೆ, ಅವಳ ಜನ್ಮ ಸಾರ್ಥಕ ದಿನ.
ಮದುವೆ ಆಗ್ಬಿಡೋಣವ.
ಥೂ ಅಣ್ಣ.
ನೋಡುವ ಏನಂತಾರೆ.
ಅಣ್ಣ ಇದೆಯಾ ನೀನು?
ಬೇಡ ಬಿಡವ, ಆಯಿತು, ಬೇಡ ಬಿಡವ, ನೆಕ್ಸ್ಟ್ ಜನ್ಮಕ್ಕಾಗೋಣ. ನಾನು ನೀನು ಜೋಡಿ ಅಂತ ಸರಿ.
ಮೇಡಮ್ ಹೇಳಪ್ಪಾಜಿ ಅವನಿಗೆ.
ಏನು ಮಾಡ್ತೀಯ? ಅವನಿಗೆ ಬರುತ್ತೆ.
ಈಗ ತಿಂತಾಳ ಅಂತ ಇರ್ಬೇಕು ಅವನಿಗೆ.
ಎಲ್ಲಿ ಮಾಡಿದ್ರೆ ನಮಗೆ ಹಾಕೊಂತಾರೆ ಇವರು ಬಾಕ್ಸ್.
ಯಾವ್ದು ಬ್ಲೌಸ್ ಪೀಸು?
ಬ್ಲೌಸ್ ಪೀಸೇ ಬೇಕಂತೆ.
ನನ್ನ ಹೊಸ ಕಾಂಚೆ ತಗೊಳ್ಳೋದಿಲ್ಲ, ಅದನ್ನು ಕೆಳಗಡೆ ನಿಲ್ಲಿಸು.
ಹ್ಞೂ, ಕರೆಕ್ಟ್ ಅಮ್ಮ, ಸಖತ್ತಾಗಿ ಕಾಣಿಸುತ್ತದು. ಅಪ್ಪಾಜಿ, ಇಲ್ಲ ಒಂದು ಕಾಲು ಹಿಂಗೆ ಬರಲಿ.
ಸಾರಿ ಸಾರಿ ಬಂಗಾರಿ, ಸಾರಿ ಬಂಗಾರಿ. ಸೀರೆ.
ನೀನು ಕುಮಾರ
ಪ್ರೀತಿಯಲ್ಲಿ.
ಅವ್ರು ಇಸ್ಕೊಂಡಿದ್ರು ನೋಡ, ಅಷ್ಟಪ್ಪ ಇಸ್ಕೊಂಡ್ರೆ
ಯಾರು?
ತಗೊಂಬ ಇಲ್ಲಿ ತಳೆ ತಿಂಡಿ.
ಹೋಗ್ ಮಗಳೇ, ಗುಡ್ ಗರ್ಲ್ ನೀನು.
ತಗೋ ತಿಂಡಿ, ತಗೋ ತಿಂಡಿ ತೆಗಿ.
ತಿಂಡಿ ಐತೆ, ತಿಂಡಿ
ನೋಡಿ
ತಿಂಡಿ ಕೊಡು.
ಕೊಡಮ್ಮ.
ಹಾಕ್ಬಿಟ್ಲ ಅಂದ್ರಿಲ್ಲೇ ಇವಳು.
ತಿಂಡಿ ಇಸ್ಕೊ, ಓಡು ಓಡು, ಅಣ್ಣ ಹತ್ರ ತಿಂಡಿ ಇಸ್ಕೊ, ಓಡು.
ನಡಿ.
ತಿಂಡಿ ಕೊಡ್ತಾವ ಅಣ್ಣ, ಓಡು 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 ಬೇಗ ಓಡು.
ನಡಿ.
ಅವಳಗ ಗೊಂಬೆ ಬೇಕು ಅದಕ್ಕೆ
ಏ, ಕವರ್ ಸೌಂಡ್ ಮಾಡು.
ಅಯ್ಯೋ.
ಓಡುದು.
ಬಾಯ್ ಬಾಯ್.
ಸೊ ಗುಬ್ಬಿಗೆ ಹೆಂಗೆ ಅಂದರೆ ಸಾಫ್ಟ್ ಟಾಯ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಮನೇಲಿ ಕೆಳಗಡೆ ಅಂದರೆ ಅವಳ ಹೈಟ್ ರೇಂಜಿಗೆ ಸಿಗುವಂಥ ಸಾಫ್ಟ್ ಟಾಯ್ಸ್ ನಾವು ಯಾವುದೂ ಇಟ್ಟಿಲ್ಲ, ಎಲ್ಲ ಮೇಲ್ಗಡೆ ಜೋಡಿಸ್ಬಿಟ್ಟಿದ್ದೀವಿ. ಇವಳು ಆ ಕೈನ ನೋಡಿದ ತಕ್ಷಣ ಅವಳಿಗೆ ಗೊತ್ತಾಗೋಯ್ತು ಅದೇನೋ ಸಾಫ್ಟ್ ಟಾಯ್ ಥರ ಇದೆ, ಅಷ್ಟು ಮೆತ್ತ ಮೆತ್ತಗಿದೆ ಅಂತ. ಸೊ ಅದನ್ನು ಅಟ್ಯಾಕ್ ಮಾಡೋಕೆ ಅದು ಎಷ್ಟು ಸಲ ಬಂದು ಗೊತ್ತಾ. ಇವಾಗ ನೋಡಿ ಹರೀಶನ್ ಪಕ್ಕನೇ ಕೂತ್ಕೊಂಡು ಅವರು ಯಾವಾಗ ಆ ಕೈನ ಡ್ರಾಪ್ ಮಾಡ್ತಾರೆ, ಯಾವಾಗ ನಾನು ಅದನ್ನು ಕ್ಯಾಚ್ ಹಾಕೊಂಡು ಓಡೋಗ್ಬಿಡ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದಾಳೆ.
ಏನು ಮಾಡ್ತಿದ್ಯಕ್ಕ?
ಬಾಳೆಹಣ್ಣು ತೋರಣ, ಮಾವಿನ ಎಲೆ ತೋರಣ ಈ ಸಲ ಏನಾದರೂ ಡಿಫ್ರೆಂಟಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ನೋಡಿ ನಾವೇ ಮಾಡಿದ್ದು ಪ್ರೂಫ್ಗೆ. ಇವಾಗ ತೇಜಪ್ಪ ಹೇಳ್ದ ನಾನು ಸುಮ್ಮನೆ ಕೂತಿದ್ದೀನಿ ಏನು ಮಾಡೋಣ ಅಂತ, ಅದಕ್ಕೆ ಅವ್ನಿಗೆ ಹೇಳ್ಕೊಡ್ತಾಯಿದ್ದೀನಿ ಹೆಂಗೆ ಮಾಡೋದು ಅಂತ. ಸೊ ಒಂದು ಕಡೆಯಿಂದ ಹಿಂಗೆ ಫೋಲ್ಡ್ ಮಾಡಿ, ಇನ್ನೊಂದು ಕಡೆಯಿಂದ ಈ ಕಡೆಯಿಂದ ಹಿಂಗೆ ಫೋಲ್ಡ್ ಮಾಡಿದ್ರೆ ಅಷ್ಟೇ. ನೋಡಿ ಕ್ಯೂಟ್ ಲಿಟಲ್ ತೋರಣ.
ಅಮ್ಮ, ಲೈಟ್ ಹಾಕಮ್ಮ ಇದು.
ಹೆಂಗೆ ಶೆಕೆ ಆಗುತ್ತಲೋ.
ತೇಜಪ್ಪ ಅಲ್ಲಿ ಹಿಂದೆಗಡೆ.
ಸೀರೆ ಎಲ್ಲ ಉಡಿಸಿ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿ ಇವಾಗ ನಾವು ಟೇಬಲ್ ಮೇಲೆ ಶಿಫ್ಟ್ ಮಾಡಬೇಕು. ಬಟ್ ಅದಕ್ಕೆ ಮುಂಚೆ ಟೈಲ್ ದಾರದಿಂದ ಎಲ್ಲ ಸೆಕ್ಯೂರ್ ಮಾಡ್ತಾಯಿದ್ದೇನೆ ನಿಮ್ಮಿ, ಯಾಕಂದರೆ ಆಮೇಲೆ ಬಿಡಿಸ್ಕೊಂಡು ಬರಬಾರ್ದು ಅಂತ. ಬಟ್ ಅಲ್ಟಿಮೇಟ್ಲಿ ಆಗಿದ್ದು ಅದೇನೆ. ಸೊ ಇಷ್ಟೆಲ್ಲ ಕಷ್ಟಪಟ್ಟಿವಿ ನಾವು, ಎಷ್ಟು ಒಂದು 11:30 12 ಗಂಟೆ ಸ್ಟಾರ್ಟ್ ಮಾಡಿದ್ದಕ್ಕೆ. ಇವ್ರು ಮುಗಿಸೋ ಅಷ್ಟರಲ್ಲೇ 1, 1:30 ಆಗಿತ್ತು. ಆ್ಯಂಡ್ ಬೇರೆ ಕಡೆನೂ ಇವ್ರು ಹೋಗಬೇಕಾಗಿತ್ತು. ಅಷ್ಟು ಫಾಸ್ಟಾಗಿ ಇಷ್ಟು ನೀಟಾಗಿ ಉಡ್ಸಿದ್ರು ಅದೇನು ಸೀರೆ ಪ್ರಾಬ್ಲಮ್ಮು, ತುಂಬ ಸಿಲ್ಕಿ ಸಿಲ್ಕಿ ಆಗಿದ್ದರಿಂದ ಸೆಕ್ಯೂರ್ ಮಾಡಿದ ಪಿನ್ನೆಲ್ಲ ಅದು ಬಿಚ್ಕೊಂಡು ಬಿಚ್ಕೊಂಡು ಬರೋಕ್ಕೆ ಸ್ಟಾರ್ಟ್ ಆಯಿತು. ಲಿಟ್ರಲಿ ಅವ್ರು ಗೇಟಿಂದ ಆಚೆ ಹೋದರು ಅಷ್ಟೇ, ಆಚೆ ಹೋಗ್ತಾ ಇದ್ದಂಗೆ ಸ್ಟಾರ್ಟ್ ಆಯಿತು. It was so like ಹೆಂಗೆ ಸರಿ ಮಾಡೋದು ಇವಾಗ. This is the current update guys. ನೋಡಿ ಆಲ್ಮೋಸ್ಟ್ ಡನ್, ಇನ್ನೇನು ಸ್ವಲ್ಪ ಹೊತ್ತಲ್ಲ ಆಗೋಗ್ಬಿಡುತ್ತೆ. ಸೊ ಈ ಒಂದು ಪ್ರೀವಿಯಸ್ ಕ್ಲಿಪ್ಪಲ್ಲಿ ನೋಡಿದ್ರೆ, ಇಲ್ಲೂ ನೋಡಿದ್ರೆ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ. ಸೆರಗ್ ಒಂದಷ್ಟೇ ಉಡಿಸ್ತಾ ಇದ್ದ ಹರೀಶ. ಬಟ್ ಯಾ ಇದನ್ನೇ ಇಟ್ಟಿದ್ದಿದ್ರೆ ನಾವು ಇಷ್ಟು ಚೆನ್ನಾಗಿ ಬಂದಿದೆ, ಇದನ್ನೇ ಇಟ್ಟಿದ್ದಿದ್ರೆ ಸಖತ್ತಾಗಿ ಕಾಣಿಸಿರೋದು. ನಾವು ಹಾಕಿದ ಹೂವಾರಕ್ಕೆ, ಬ್ಯಾಕ್ಗ್ರೌಂಡ್ಗೆ ಎಲ್ಲದಕ್ಕೂ.
Guys, you will not even believe ಇವಾಗ ಟೈಮ್ ಎಷ್ಟು ಅಂತ. ಆಲ್ಮೋಸ್ಟ್ 4 ಗಂಟೆ ಆಗ್ತಾಯಿದೆ. ಆ್ಯಂಡ್ ನಿಮ್ಮಿ, ಹರೀಶ ಮತ್ತು ತೇಜಪ್ಪ ಸೇರಿಕೊಂಡು ಸೀರೆ ಉಡಿಸಿದ್ರು. ಬಟ್ ನಮ್ಮ ದುರದೃಷ್ಟ, ಅವ್ರು ಹಾಕಿದಂಥ ಗುಂಪಿನ ಒಂದೊಂದೇ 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 ಬಿಚ್ಕೊಂಡು ಬರ್ತಾಯಿದೆ. ಹೊರಟ್ಬಿಟ್ರು. ಏನು ಮಾಡೋದಂತ ಗೊತ್ತಿಲ್ಲ, because ಅವರು ನೆಕ್ಸ್ಟ್ ಮನೆಗೆಲ್ಲ ಹೋಗಿ ಉಡಿಸ್ಬೇಕು. ಮತ್ತು ತುಂಬ ಸೀರೆ ಅಂತೂ ಏನದು ಕ್ರೇಪ್ ಸಿಲ್ಕಾ, ಕ್ರೇಪ್ ಸಿಲ್ಕ್ ಆಗಿದ್ರಿಂದ ಗುಂಪಿನ ಕುತ್ಕೊತಾನೆ ಇಲ್ಲ. ಸಖತ್ ಸಾಫ್ಟಾಗಿದೆ, ನಗೆ ಬರ್ತಾ ಇಲ್ಲ. ಯಪ್ಪ, ನಾವು 4 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಅವ್ರು ಮುಗಿಸ್ದಾಗ 12:30 ಆಗಿತ್ತಾ? ಹಾಂ, ಅವ್ರು ಮುಗಿಸ್ದಾಗ 12:30, 1 ಗಂಟೆ ಆಗಿತ್ತು.
1 ಗಂಟೆ ಆಗುತ್ತೆ.
ಆ್ಯಂಡ್ ಇವಾಗ ನೋಡಿದ್ರೆ 4 ಗಂಟೆ. ನಾನು ನಮ್ಮ ಮಮ್ಮಿ ಅವಾಗ 1 ಗಂಟೆನ 4 ಗಂಟೆವರೆಗೂ ಟ್ರೈ ಮಾಡಿ, ಆ ಸೀರೆನ ಒಂದು 100 ಸಲ ಟ್ರೈ ಮಾಡಿ ಅದಾಗದೆ ಇವಾಗ ಬೇರೆ ಸೀರೆಯಲ್ಲಿ ಮಾಡಿದ್ದೀವಿ. ಆ್ಯಂಡ್ ಇವಾಗ ಸದ್ಯಕ್ಕೆ ಕೂತ್ಕೊಂಡಿದೆ. ನಾವು ಅಂದ್ಕೊಂಡಂಗಂತೂ ಬಂದಿಲ್ಲ, but something basic is better than nothing ಅಂತ ಮುಗಿಸಿದ್ದೀವಿ.
ಹಲೋ, ಆವಾಗೆಲ್ಲ ನಾವು ಹಿಂಗೆ ಉಡಿಸ್ತಾ ಇದ್ದಿದ್ದು.
ಹಾಂ, ಓಕೆನಾ? ಮುಂಚೆಲ್ಲ ನಮ್ಮ ಮನೇಲಿ ಹಿಂಗೆ ಉಡಿಸ್ತಾ ಇದ್ರೆ ಅಂದ್ಕೊಳ್ಳಿ. ನಂಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತು. So I made myself some Maggi. ಇವಾಗ ಅದನ್ನು ತಿಂದ್ಬಿಟ್ಟು ಮನ್ಕೊಳ್ಳೋಂಗಿಲ್ಲ. There is no time to sleep also, ಯಾಕಂದರೆ 6:30 ಅಷ್ಟರಲ್ಲಿ ನಾವು ಪೂಜೆ ಮಾಡಬೇಕು. 4 ಗಂಟೆ ಇವಾಗ. ನಾವು ಇವಾಗ ಮಲ್ಕೊಳ್ತಾನೆ ಏನು ಪ್ರಯೋಜನ? ಅದಕ್ಕೆ ನಾನು ಮ್ಯಾಗಿ ತಿಂದ್ಬಿಟ್ಟು ಮತ್ತೆ ಕೆಲಸ ಶುರು ಮಾಡ್ಕೋತೀನಿ. ನಮ್ಮ ಮಮ್ಮಿ ಮಾಡ್ತವ್ರಿನ್ನ ರೆಡಿ ಎಲ್ಲ ಮಾಡ್ತವ್ರೆ.
ಯಾಕೆ ಹಿಂಗೆ ಕುತ್ಕೊಂತ ಇಲ್ಲ?
ಆ್ಯಂಡ್ ಇನ್ನೊಂಚೂರು ಒಳಗಡೆ ತುರುಕ್ಬೇಕಾ ನೋಡಿ.
ಒಳಗಡೆ ತುರ್ಕು ಕುತ್ಕೊತಾ ಇದ್ದೀನಿ.
So exhausting, I so exhausting. ನನ್ನ ಕಾಲು ಫೀಲ್ ಆಗ್ತಾಯಿಲ್ಲ ನನಗೆ, ಆ ಥರ ಆಗಿಬಿಟ್ಟಿದೆ. ಬಟ್ ಎನಿವೇಸ್, ಇವಾಗ ಮಿಕ್ಕಿದ ಕೆಲಸ ಎಲ್ಲ ಮಾಡಿಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ತೋರಿಸ್ತೀನಿ ಮತ್ತು ಇವಾಗ ಬೇರೆ ಯಾವ ಸೀರೆ ಉಡ್ಸಿದ್ವಿ ಅಂತ. Thank god ನಮ್ಮ ಹತ್ರ ಆಪ್ಷನ್ ಇತ್ತು ಬೇರೆ ಸೀರೆ ಉಡ್ಸೋಕ್ಕೆ. ಸೊ ಆ ಸೀರೆ ಉಡ್ಸಿದ್ದೀವಿ. ನಮ್ಮ ಮಮ್ಮಿ ಟೇಬಲ್ ಎಲ್ಲ ಸೆಟಪ್ ಮಾಡ್ತಾಯಿದ್ದಾರೆ, ಫ್ರೂಟ್ಸು ಅದೆಲ್ಲ ಇಡೋಕ್ಕೆ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಸೀರೆ ಯಾವ ಥರ ಇರುತ್ತೆ ಅಂತ. ಅದಕ್ಕೆ ಮುಂಚೆನೇ ನೀವು ನೋಡಬೇಕು ಅಂದರೆ ಆಲ್ರೆಡಿ ಲೈವಲ್ಲಿ ನೋಡ್ಬಿಟ್ಟಿರ್ತೀರ. ಸೊ ಯಾ, ಅಷ್ಟೇ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ರಿಯಲಿ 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 ಟಯರ್ಡ್. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಮತ್ತೆ ಸ್ಟಾರ್ಟ್ ಮಾಡೋಕ್ಕೆ ಬೇರೆ ವ್ಲಾಗ್ನ. But it is what it is. So thank you so much ನೀವು ಇಲ್ಲಿ ತನಕ ನೋಡೋದಕ್ಕೆ. ಆ್ಯಂಡ್ ನೀವು ಹಬ್ಬ ಮುಗಿದ್ಮೇಲೆ ನೋಡ್ತಾ ಇದ್ದರೆ ಹ್ಯಾಪಿ ವರಮಹಾಲಕ್ಷ್ಮಿ ಹಬ್ಬ ನಿಮ್ಮೆಲ್ಲರಿಗೂ. ಆ್ಯಂಡ್ ಯಾ, ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.
ಸ್ವಿಚ್ ಹಾಕ್ತಾ ಬೇಕು.